ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮೂರಲ್ಲಿ ಒಂದು ಟೂರ್ನಿಮೆಂಟ್ ಇದೆ. ಸೊ 30 ಯಾರ್ಡ್ಸ್, 30 ಗಜಗಳ ಪಂದ್ಯಾವಳಿ ಸ್ಫೂರ್ತಿ ಸ್ಪೋರ್ಟ್ಸ್ ಕ್ಲಬ್ ಇಂದ. ಸೊ ನಮ್ ಟೀಮ್ ಬಂದು ಶ್ರೀಶೈಲ ಟೀಮು, ಶ್ರೀಶೈಲ ಕ್ರಿಕೆಟರ್ಸ್. ಹೋದ್ ಸಲನು ಅದೇ ಟೀಮಲ್ಲಿ ಆಡಿದ್ದು. ಈ ಸಲನು ಅದೇ ಟೀಮಿಗೆ ಐಕಾನ್ ಹಾಕಿದ್ದಾರೆ. ಈಗ ನಾನು ಮತ್ತೆ ನನ್ನ ಕಸಿನ್, ಅಂದ್ರೆ ನನ್ನ ತಮ್ಮ, ಈಗ ಅಲ್ಲಿಗೆ ಹೊರಟಿದೀವಿ. ನೋಡ್ಬೇಕು ಯಾರ್ಯಾರು ಸಿಗ್ತಾರೆ, ಎಲ್ಲರನ್ನು ಮಾತಾಡ್ಸ್ಕೊಂಡು ಹೇಗ್ ಪ್ರಿಪರೇಷನ್ ಮಾಡಿದ್ದೀರಾ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನಿಮ್ಗೂ ತೋರಿಸ್ತೀನಿ. ಕಾಂತಣ್ಣ, ಲೀಗ್ ಮ್ಯಾಚ್ ಆಡ್ತಿದ್ದೀರಾ, ಹೇಗೆ ಏನು ಅಂತ ಒಂಚೂರು ತಿಳಿಸ್ಕೊಡ್ತೀರಾ?
ಹೌದು. ಇಲ್ಲ, ಇದು ಫಸ್ಟಿಗೆಲ್ಲ ಫುಲ್ ಗ್ರೌಂಡ್ ಮಾಡ್ತಾ ಇದ್ವಿ.
ಹೌದು.
ಫುಲ್ ಗ್ರೌಂಡ್ ಏನೋ ಅಂತ ಹೇಳಿದ್ರೆ ಅಲ್ಲಿ ಹೊರಗಡೆ ಹೋಗಿ ಮಾಡ್ಬೇಕು. ನಮ್ದು ಒಳ್ಳೆ ಗ್ರೌಂಡ್ ಇರೋದು ಹಾಳಾಗಿದೆ. ಅದಕ್ಕೋಸ್ಕರ ಊರಲ್ಲೇ ಒಂದ್ ಯಾವ್ದಾದ್ರು ಒಂದು ಆಕ್ಟಿವಿಟೀಸ್ ನಡೀತಾ ಇರ್ಬೇಕು ಅನ್ನೋಕ್ಕೋಸ್ಕರ, ಹುಡುಗರನ್ನೆಲ್ಲ ಒಂದು ಒಗ್ಗೂಡಿಸ್ಬೇಕು ಅನ್ನೋದಕ್ಕೋಸ್ಕರ ಒಂದು 30 ಯಾರ್ಡ್ ಟೂರ್ನಮೆಂಟ್ ನ ಆಯೋಜನೆ ಮಾಡಿದ್ದೀವಿ. ಈಗ ಆಲ್ರೆಡಿ ಹೊರಗಡೆ ಇರೋ ಹುಡುಗರೆಲ್ಲ ಆಲ್ರೆಡಿ ಬಂದಿದ್ದಾರೆ ಇವತ್ತು. ಈಗ 2 ಗಂಟೆಯಿಂದ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಶನಿವಾರ ಮತ್ತು ಭಾನುವಾರ 2 ದಿನ ಇರುತ್ತೆ, ಡೇ ಅಂಡ್ ನೈಟ್. ಎಲ್ಲರೂ ಹುಡುಗರು ಬಂದಿದ್ದಾರೆ ಬೆಂಗಳೂರಿಂದ. ಈಗ ಎಲ್ಲರೂ ಒಂದು ಸ್ನೇಹ ಸೌಹಾರ್ದದಿಂದ ಒಂದು ಟೂರ್ನಮೆಂಟ್ ಮಾಡ್ತೀವಿ. ಹೊಸ ಹುಡುಗರನ್ನ ಉತ್ತೇಜನ ಮಾಡೋದು, ಎಲ್ಲ ಈಗ ಮೊಬೈಲ್ ಅದ್ರ ಮೇಲೆ ಬಿದ್ದಿದ್ದಾರೆ, ಒಂಚೂರು ಕ್ರೀಡೆ ಕಡೆಗೂ ಬರ್ಲಿ ಅಂತ ಹೇಳಿ ಎಲ್ಲ ಹೊಸ ಇದ್ರಲ್ಲಿ ಆಡಿಸ್ತಾ ಇದೀವಿ.
ಎಷ್ಟು ಟೀಮ್ ಆಡ್ತಿರೋದು ಇವತ್ತು?
ಇವತ್ತು ಲಾಸ್ಟ್ ಟೈಮು 8 ಟೀಮ್ ಮಾಡಿದ್ವಿ, ಹುಡುಗರು ಇದ್ರು ಎಲ್ಲ. ಈ ಸರಿ 6 ಟೀಮ್. ಯಾಕೆ ಕಾರಣಾಂತರಗಳಿಂದ ಎಲ್ಲ ಬೆಂಗಳೂರು ಅಲ್ಲಿ ಇಲ್ಲಿ ಕೆಲಸ ಇದಕ್ಕೆ ಅಂತ ಹೋಗಿರ್ತಾರೆ, ಅವ್ರು ಬರಕ್ ಆಗೋದಿಲ್ಲ ಅನ್ನೋಕ್ಕೋಸ್ಕರ ಹುಡುಗರೆಲ್ಲ ಕಡಿಮೆ ಇರೋದ್ರಿಂದ ಈ ಸರಿ 6 ಟೀಮನ್ನ ಮಾಡಿ ಆಡಿಸ್ತಾ ಇದೀವಿ.
ಲೀಗ್ ಮಧ್ಯೆ ಪಂದ್ಯಾವಳಿ.
ಲೀಗ್ ಮಾದರಿ ಪಂದ್ಯಾವಳಿ.
ಓಕೆ, ಆ ಎಷ್ಟು ಟೀಮ್ಗಳನ್ನು, ಅಷ್ಟು ಟೀಮ್ಗಳ ಹೆಸರು ಹೇಳ್ಬೋದಾ?
ಅಷ್ಟು ಟೀಮು ಒಂದು ಈಗ ಶ್ರೀ ಶಕ್ತಿ ಗಣಪತಿ ಆನೆಗದ್ದೆ ಪ್ರಶಾಂತ್ ಅವರು ತಗೊಂಡಿದ್ದಾರೆ.
ಆನೆಗದ್ದೆ ಪ್ರಶಾಂತ್.
ಒಂದು ಜನನಿ ಕ್ರಿಕೆಟರ್ಸ್ ಅಂತ ಹೇಳಿ ಯುವರಾಜ್ ಮಳ್ಳಿಕೊಪ್ಪದವ್ರು ತಗೊಂಡಿದ್ದಾರೆ. ಮತ್ತೊಂದು ಶ್ರೀ ಸಿದ್ಧಿವಿನಾಯಕ ಕ್ರಿಕೆಟರ್ಸ್ ಅಂತ ಹೇಳಿ ತೀರ್ಥೇಶ್ ಹಡ್ಲುಬೈಲ್ ಅವರು ತಗೊಂಡಿದ್ದಾರೆ. ಮತ್ತೊಂದು ಫ್ರೆಂಡ್ಸ್ ನಾಗರಳ್ಳಿ ಅಂತ ಹೇಳಿ ನಮ್ಮ ಸ್ನೇಹಿತರು ನಾಗರಳ್ಳಿ ರಾಘವೇಂದ್ರ ಅವರು ತಗೊಂಡಿದ್ದಾರೆ. ಮತ್ತೊಂದು ಬಂದ್ಬಿಟ್ಟು ಶ್ರೀಶೈಲ ಅಂತ ಹೇಳಿ ನಮ್ಮ ಮುಲ್ಕೇವಿ ಷಣ್ಮುಖಣ್ಣ ಅವರು ತಗೊಂಡಿದ್ದಾರೆ. ಕಂಬ ಅಂತ ಹೇಳಿ ನಮ್ಮ ಚಂದ್ರಣ್ಣ ಮತ್ತೆ ನೀಲಗಿರಿ ಶ್ರೀಕಾಂತ್ ಅವ್ರು ತಗೊಂಡಿದ್ದಾರೆ.
ಟೋಟಲ್ 6 ಟೀಮ್ ಆಯ್ತು.
6 ಟೀಮ್, 6 ಟೀಮ್.
ಇದು ಹೇಗೆ ರೂಲ್ಸ್ ಅಣ್ಣ, ಪಿಚ್ಚು ಇದನ್ನೆಲ್ಲ ಒಂಚೂರು ಹೇಳ್ತೀರಾ?
ರೂಲ್ಸ್ ಎಲ್ಲ ಹೊಸದಾಗಿ ರೆಡಿ ಮಾಡಿದ್ವಿ. ಈ ಲೋಕಲ್ ರೂಲ್ಸ್ ಎಲ್ಲ ಏನಿರುತ್ತಲ್ಲ ಈ ಟೂರ್ನಿಲಿ ಅದೇ ತರನೇ.
30 ಯಾರ್ಡ್ಸ್ ಮಾತ್ರ, ಒಂದ್ ಬೌಂಡ್ರಿ ಅಷ್ಟೇ, ಒಂದ್ pitch boundary.
30 yards ಮಾತ್ರ. One pitch boundary, one pitch.
ಒಟ್ನಲ್ಲಿ ಉಳ್ಕೊ ಹೋದ್ರು ಅಡ್ಡಿಲ್ಲ,
ಉಳ್ಕೋ ಹೋದ್ರು ಅಡ್ಡಿಲ್ಲ, ಸಿಕ್ಸ್ ಹೊಡೆಯಂಗಿಲ್ಲ ಅಷ್ಟೇ.
ಡೈರೆಕ್ಟ್ ಬೌಂಡ್ರಿಯಿಂದ ಆಚೆ ಹೋದ್ರೆ ಸಿಕ್ಸ್ ಹೋದ್ರೆ ಈಗ ಇದೇ ನೋಡ್ತಾ ಇದ್ದೀರಾ, ಇದೇ ಪಿಚ್ ಇವಾಗ ಈಗ ತಗೊಂಡಿರೋದು.
ಸಿಕ್ಸ್ ಹೊಡೆಯಂಗಿಲ್ಲ ಅಷ್ಟೇ. ಹೌದು.
ಇದೇ ಪಿಚ್ ಇವಾಗ ತಗೊಂಡಿರೋದು. ಈಗ ಆಲ್ರೆಡಿ ಜಾರಕಿಹೊಳಿ ಮಹಾಂತೇಶ್ ಅವರು ಈಗ ಕೆಲಸ ಮಾಡ್ತಿದ್ದಾರೆ. ಹಾಗೆ ನಮ್ ಬಾಬಣ್ಣ ಅವರು ಕೂಡ ಪಿಚ್ ರೆಡಿ ಮಾಡ್ತಾ ಇದ್ದಾರೆ. ಇದು ಅಣ್ಣ, ಇದು ಎಷ್ಟಿದೆ ಪಿಚ್ಚು? ಕಾಂತಣ್ಣ, ಎಷ್ಟಿದೆ ಪಿಚ್ ಇದು?
ಇದು 30
30 ಯಾರ್ಡ್ ಅಲ್ಲ, ಇದು ಬೌಲಿಂಗ್ ಪಿಚ್ ಎಷ್ಟಿದೆ? 22, 22 ಹೆಜ್ಜೆ ಇದೆ. ಸುತ್ತ ಒಂದ್ ಬೌಂಡ್ರಿ ಬರುತ್ತೆ. ಕಾಂತಣ್ಣ ಟೀಮಾ, ನೀ ಅಡ್ ಮಲ್ಕೊಂಡ್ರೆ ಸಾಕಲ್ಲ ಅಣ್ಣ, ಫೋರೇ ಹೋಗಲ್ಲ. ಓಯ್, ಕನ್ನಡ ನಾಗಡನ್ ತಗಡಿದೇನಕ್ಕೆ ಅಟ್ ಬಾಲ್ ಕಂಡ್ರೆ ಫೋರೇ ಹೋಗೋದ್ ಬೇಡ ಅಂತನಾ? ನಮ್ಮ ಉದ್ದೇಶ ನೋಡ್ರಿ, ಒಳ್ಳೆ player, icon player, but bidding ಬಿಟ್ರು ಯಾಕೆ ಅಂತ ಗೊತ್ತಿಲ್ಲ. ಜ್ಯೂಸ್ ಅನ್ಸ್ತಾವನೆ.
ಅಣ್ಣ, ಅದು ಈಗ ಸೆಂಟರ್ ವಿಕೆಟ್ ಇಂದ ಹೆಂಗೆ ಹ್ಯಾಂಡಲ್
ವಂದನಣ್ಣ ಸೂಪರ್, ಫುಲ್ ರೆಡಿ ಮಾಡ್ತಾ ಇದ್ದೀರಾ. ವೆಂಕಣ್ಣನ್ ಮುಂದೆ ಮಾತಾಡಂಗಿಲ್ಲಪ್ಪ ನಾವು.
ವಿಶ್ ಮಾಡ್ತಾರೆ
ಏನಕ್ಕೆ ಕೇಳ್ರಿ ಅಣ್ಣ?
ಆ ಕಡೆ ಅವ್ರನ್ನ ಕ್ಯಾಚ್ ಮಾಡ್ಬೇಕು.
ಏನಕ್ಕೆ ವಿಶ್ ಮಾಡೋದಣ್ಣ?
ಬರ್ತಡೆ.
ಅಯ್ಯೋ ಸಾರಿ ಅಣ್ಣ. Wish many more happy returns of the day. ಇವತ್ತು ನಮಗೆ ಸಂಪಾದ ಊಟ ಎಲ್ಲದೂ ಸಿಗುತ್ತೆ.
ನಮ್ಮಲ್ಲಿ ಗೂಗಲ್ ಪೇ, ಫೋನ್ ಪೇ ಎಲ್ಲ ಸೌಲಭ್ಯ ಇದೆ ನಮ್ಮ ಹತ್ರ.
ಹೌದಾ? ಏನ್ ಹಾಕದಣ್ಣ ಈಗ?
ಗೂಗಲ್ ಪೇ ಮಾಡಿ ನೀವು ಮಾತ್ರ ಕೇಳಲ್ಲ.
ಅಲ್ಲಣ್ಣ, ಇವು ಬರ್ತಡೇ ಇರೋದ್ ನಿಂದಲ್ಲ ವೆಂಕಣ್ಣ.
ಹುಟ್ಟಿಲ್ಲ ಕಣ, ನೀವು ಪಡಿಸ್ಕೋ ಖುಷಿಗೆ.
ನಾಗಣ್ಣ, ಚೇರಿ ಕಾಚ ಹಾಕ್ತಿದ್ದೀರಾ? ಎಷ್ಟು ರೂಪಾಯಿ ಒಂದ್ ಕಾಚ ಅಣ್ಣ ಅದ?
ವಿಡಿಯೋ ಮಾಡ.
ಎಷ್ಟು ರೂಪಾಯಿ ಒಂದ್ ಕಾಚ ಅಣ್ಣ?
ಇದು 200 rupees.
200 rupees per ಕಾಚ ಓನ್ಲಿ. ಇವನಿಗೆ ಒಂದ್ ಕೊಡ್ಸ್ಬೇಕಿತ್ತಣ್ಣ ಈ ತರದೇ ಕಲರ್ ಕಲರ್ ಇಂದ, ಕಲರ್ ಕಲರ್ ಇಂದ ಕೊಡ್ಸ್ಬೇಕಿತ್ತು.
ನೋಡಿ ಫ್ರೆಂಡ್ಸ್, ಇವನೇ ನಮ್ಮ ಕಟ್ಟೆಯ ಅತ್ಯುತ್ತಮ ಆಟಗಾರ.
ಮುಗ್ಲೇರೆ ಸಿಕ್ಸ್ ಹೊಡೆದವ.
ಹೆಸರೆಂತ? Full ಹೆಸರು?
ಪೊಮ್ಮು, ಪೊಮ್ಮು.
ನಾಗರಾಜ್ ಅಲಿಯಾಸ್ ಪೊಮ್ಮು. ನೋಡ್ಕೊಂಡಿರಿ, ಸ್ವಲ್ಪ ಆ ಕಡೆ ಈ ಕಡೆ ಬರ್ತಾ ಇರ್ತಾನೆ, ಅಲ್ಲಿ ಇಲ್ಲಿ ನೋಡ್ಕೊಂಡಿ. ಇವ್ರು ನಾಗರಾಜ್ ಅಂತ ಓನರು. ನಿನ್ನೆ 4 ಸಿಕ್ಸ್ ಹೊಡೆದಂತ
ನನಗೆ ಹೊಡೆದಿದ್ದು.
ಚರಣ ಅವರಿಗೆ 4 ಸಿಕ್ಸ್ ಹೊಡೆದಿದ್ದಾರೆ. ನಾಗ, ನಿಮ್ಮ ಅಭಿಪ್ರಾಯ ಏನ್ ನಾಗ? ನಿಮ್ಮ ಅಭಿಪ್ರಾಯ ಏನ್?
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳಿಗಲ್ಲ.
ಏನ್ ಸ್ಟ್ರಾಟಜಿ ಎಲ್ಲ ಮಾಡ್ತಾ ಇದ್ದೀರಾ? ಹಾ,
ಆಮೇಲೆ
ಸುಮ್ನಿರಾ.
ಕ್ಲೋಸ್ ಅಪ್ ಅಲ್ಲ, ಏನ್ ಚಂದ ಸ್ಟ್ರಾಟಜಿ ಮಾಡ್ತಿದ್ದಾನೆ ಅಂದ್ರೆ. ಸಂಕೇತ, ಏನ್ ಸ್ಟ್ರಾಟಜಿ ಮಾಡ್ತಿದ್ಯಾ? ಏನೋ ಖಾಲಿ ಕಾಚ ಗೀಚ ಏನೋ ತಗೊಳಕ್ ಹೋಗಿದ್ದೆ ಅಂತೆ. ಸಾಕ್ಸಾ? ಸಾಕ್ಸ್ ತಗೊಂಡೋಗಿದ್ಯಾ? ಹೊಸ ಶೂ ಬಂತಾ? ಏಯ್ ಅಲ್ಲೋ, ಹೊಸ ಶೂ ಬಂತನೋ?
ಕಾಚ ಖಾಲಿ.
ಹೊಸ ಶೂ ತಗೊಂಡ್ಯಾ? ಯಾವ್ದು?
ನಮ್ದಾ? ಯಾವ್ದ ಒಳ್ಳೆ ಬ್ರ್ಯಾಂಡ್ ಹೆಸರಲ್ಲ.
ಯಾವ್ದು? ಪೂಮಾ, ಅಡಿಡಾಸ್, ನೈಕಿ?
ಅಭಿಬಾಸ್ ನಮ್ದು.
ಅಭಿಬಾಸ್.
ಅಭಿಬಾಸ್. ಈ ಜರ್ಸಿ ಎದ್ದು ಬಿಟ್ರು ಎಲ್ಲ ಕಡೆ
ಎಲ್ಲಾ ಕಡೆನೂ ಹಾಕ್ತಾನೆ. ಅದು ಅವನಿಗೆ ಆ ಜರ್ಸಿ ಅವ್ನ್ ಹುಡುಗಿ ಕೊಟ್ಟಿರೋದು.
ಹುಡುಗಿ ಹೆಸರು ಫಾತಿಮನ್, ಅದಕ್ಕೆ ಅವನೇ ಬರ್ಸ್ಕೊಂಡಿದ್ದು.
ಇಷ್ಟೊಂದು ಶಾಂತವಾಗಿದ್ದಾನೆ ಅಂದ್ರೆ ಒಳಗೊಳಗಡೆನೆ ಸಿಕ್ಕಾಪಟ್ಟೆ ಸ್ಟ್ರಾಟಜಿ ಇದೆ ನಮ್ಮ ಉಣ್ಣಿದು. ಏನೇ ಸ್ಟ್ರಾಟಜಿ ಮಾಡಿದ್ಯಾ ಹೇಳು, ಯಾವ್ಯಾವ ತರ ಸ್ಟ್ರಾಟಜಿ ಮಾಡಿದ್ಯಾ?
ಮಲಗೋಣ ಅಂತ ಸ್ಟ್ರಾಟಜಿ ಮಾಡಿದ ನಾವ.
ಓನರ್ ಕಮ್ ಐಕಾನ್.
Owner come and icon. ಒಣ್ಣಿ ಹುಣ್ಣಿ ಗದ್ದಿ, ಹೊಣ್ಣಿ ಹೊಂಡದ ಗದ್ದೆ.
ಉಂಡಲ್ಗದ್ದೆ. ಓ ಸೀನಾ, how are you, man? ಏಯ್, ಯಕ್ಷಗಾನ ಕಲಾವಿದ ಪ್ರತಿಭೆ. ಯಾರ್ ಕೇಳಿದ್ರು ಬರಲ್ಲ ಅಂತಿದ್ದಾರೆ. ಅಲ್ಲೋ, ಮ್ಯಾಚಿಗೆ ಯಾರ್ ಕೇಳಿದ್ರು ಬರಲ್ಲ ಅಂತಿದ್ದಾನು. ಅಲ್ಲೋ, ಯಾರ್ ಕೇಳಿದ್ರು ಬರಲ್ಲ ಅಂತಿದಾರೆ ಸೀನಾ. ಕಾರ್ಯಮುಖಿಗೆ 30 ಯಾರ್ಡ್ಸಿಗೆ ಟೂರ್ನಿಗೆ.
ಮತ್ತೆ
ಹಾ, ಒಂದಾಯ್ತು, ಎರಡಾಯ್ತು, ಮೂರಾಯ್ತು.
ಪ್ರಸನ್ನ.
ಹಾ, ನಾಲ್ಕಾಯ್ತು. ಸುನಿ ಬರ್ತಾನಂತ, ಐದಾಯ್ತು. ಹಾ.
ಐದ್ ಜನ ಬೇಕಾದಷ್ಟು ಆತು.
ಹಾ, ಐದ್ ಜನ. ಇನ್ ಮೂರ್ ಜನನ?
ನಾನಿಲ್ಲ, ನಾನಿಲ್ಲ.
ಹಾ, ಇವನ್ ಸಂಕೇತ ಬರ್ತಾನ? ಸಂಕೇತ ಬರಲ್ಲ ಅಂತ ನೋಡು.
ತಡಿಯ, ಭತ್ತ.
ಮ್ಯಾಚ್ಗಳು ಹೇಗ್ ನಡೆಯುತ್ತೆ ಅಂತಾನು ತೋರಿಸ್ಕೊಡ್ತೀನಿ, ಹೀಗೆ ಇರ್ರಿ.